ನಾನು ಜಿತೇಂದ್ರ, ನೀನು ಶ್ರೀದೇವಿ. ನಾನು ಜಿತೇಂದ್ರ, ನೀನು ಶ್ರೀದೇವಿ.
ನೀನು ಜಿತೇಂದ್ರ, ನಾನು ಶ್ರೀದೇವಿ. ನೀನು ಜಿತೇಂದ್ರ, ನಾನು ಶ್ರೀದೇವಿ.
ನಾನು ಜಿತೇಂದ್ರ, ನೀನು ಶ್ರೀದೇವಿ. ಮಡ್ಕ್ಯಾಲೆ ಮಡ್ಕ್ಯಾ ಮ್ಯಾಲೆ ನಂದು ನಿಂದು ಒಂದು ಡ್ಯಾನ್ಸ್.
ಬಿಟ್ಟು ಗಂಟ ಸೊಂಟ ಸೊಂಟ ಡಿಕ್ಕಿ ಡಿಕ್ಕಿ ಹೊಡೆಯೋ ಚಾನ್ಸು.
ಕಿಟಕ್ಯಾಲೆ ಹೋಲೆ ಹೋಲೆ ಕಲರ್ ಕಲರ್ಫುಲ್ ರೋಮ್ಯಾನ್ಸ್.
ಥೈಲ್ಯಾಂಡಲ್ಲಿ ಬಂದ ಮೇಲೆ ಬಂದು ಜೀನ್ಸು ಎಲ್ಲೋ ಜೀನ್ಸು.
ನಾರಿ ನಾರಿ ಕಲರ್ ಸಾರಿ ಸಟ್ಟಲ್ಲಿ ನಾವೇರಿ ಸಾರಿ ಸಾರಿ ಹೇಳೋಣ ಮಾರೆ ಪ್ಯಾರಿ ಜಯ.
ನೀನು ಜಿತೇಂದ್ರ, ನಾನು ಶ್ರೀದೇವಿ.
ನಾನು ಜಿತೇಂದ್ರ, ನೀನು ಶ್ರೀದೇವಿ.
ಲಾರಿ ನೋಡು, ಸೇಬು ನೋಡು, ಮೇಲೇರಿ ಹಾಕೋಣ ಟೆಪ್ಪು.
ಹೂವಿನ ಗಿಡ ಇಟ್ಟು ಪಟ್ಟ ಕಿಸ್ ಮಾಡೋದ್ರಲ್ಲೇನೋ ತಪ್ಪು.
ಕೊಕ್ಕೋ ಸೆಟ್ಟು ಎಲ್ಲ ಇಟ್ಟು, ಎಲ್ಲ ಇಟ್ಟು ಮುಂದೆ ಸ್ಟೆಪ್ಪು.
ಇಂಥದ್ದು ಮುಚ್ಚೋದು ತಪ್ಪು, ದೇವ್ರೇ ಕೊಟ್ಟ ಇಂಥ ಸೇಬು. ಹೊಕ್ಕಳ ತೋರಿಸಿ, ದ್ರಾಕ್ಷಿ ಸುರಿಸಿ, ಸಾಕಾಗಿ ಹಾಕ್ತೀನಿ ಸರಸಿ ಸರಸಿ, ಕಲ್ಲಂಗಡಿ ಕೈ ಪೂಜಾ. ನಾನು ಜಿತೇಂದ್ರ, ನೀನು ಶ್ರೀದೇವಿ.
ನೀನು ಜಿತೇಂದ್ರ, ನಾನು ಶ್ರೀದೇವಿ.
ಲರ ಲರ
ಹೆಂಗೈತ್ರಿ ನಮ್ದು ದನಿ? ಏ ಪರೀಕ್ಷೆ ಮಾಡಿ ನೋಡ್ರಿ, ಪರೀಕ್ಷೆ ಈಗಾರ ಮಾಡ್ತಿಲ್ಲ ಮತ್ ಹಂಗ ಕ್ಯಾನ್ಸಲ್ ಹೋದಿಲ್ರಿ.
ಸರಿ ಸೆಟ್ ಆಗಲ್ದು. ಹಾ, ಇನ್ನೊಂದು ಬೇಕು ನೋಡು.
ಮತ್ತ ದನಿ ಸರಿ ಇಲ್ಲ ಅಂದ್ರೆ ಮತ್ತೆ ಏನಲ್ಲ ನಿಂದು?
ಧ್ವನಿ ಸರಿಯಾಗಿಲ್ರಿ ಅಪ್ಪ.
ಹ್ಮ್, ಸಂಧ್ಯಾ ಸಿಕ್ಕೊಂಡು ಒನ್ಸ್ ಮೋರ್ ಅಂತಾರ ನೋಡು.
ಹೌದ್ರಿ, ಹೊಡಿ ಹಂಗಾರ.
ಹ್ಮ್ ಹ್ಮ್
ಬಾದಾಮಿ ಪೀಸ ಕಾಣತಿ ನೈಸ,
ಬಾದಾಮಿ ಅಲ್ಲ ಗದಗ, ನೀನು ಅಲ್ಲೇ ಹೋಗು.
ಕಳಚೆಯ ಹುಡುಗರು ಕೇಳ್ತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಗದಗಿನ ಪೀಸ ಕಾಣತಿ ನೈಸ, ಗದಗಿನ ಪೀಸ ಕಾಣತಿ ನೈಸ, ಕಳಚೆಯ ಹುಡುಗರು ಕೇಳ್ತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ.
ಮಾವ ಬಾ, ಒಳಗ್ ಹೋಗಿ ಪಿಕ್ಚರ್ ತೋರಿಸ್ತೀನಿ ಅಂತ ಬಾ. ನೀನು ಮೊದಲು ನೀನು ಕಟ್ಟ ತಗೊಂಡು ನೀನು ಉಗುರು ಕಟ್ ಮಾಡ್ತೀನಿ ಬಾ.
ಏ ಹುಡುಗಿ, ಹೋಗ ಹೋಗ, ಮತ್ತೊಮ್ಮೆ ಬಂದು ಸಿಗ. ಏನ್ರಿ ಅಪ್ಪ, ಇವ್ರಾಗ ಹುಡುಗಿರ ಒಂಥರ ಅದಾರ, ಹುಡುಗರ ಒಂಥರ ಅದಾರ. ಇರ್ಲಿ ಇರ್ಲಿ, ನಾವ್ ಬಂದ್ ಪಾಸಾರ ಸಾಕ. ಅರೆ ರೇ ಹುಡುಗಿ ಮಿಸ್ ಕಾಲ್ ಮಾಡೈತಿ, ಐ ಅರೆ ರೇ ಹುಡುಗಿ ಮಿಸ್ ಕಾಲ್ ಮಾಡೈತಿ, I love you Pandya ಅಂತೈತಿ. ಅರೆ ರೇ ಹುಡುಗಿ ಮಿಸ್ ಕಾಲ್ ಮಾಡೈತಿ, ಅರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ, I love you Pandya ಅಂತೈತಿ. ಇಷ್ಟೇ ಐತೆ.
ಅಲ್ರಿ, ನಮಗ ಸಿನಿಮಾ ಸೆಟ್ ಮಾಡಾಕ ಹುಡುಗಿ ಬೇಕು ಅಂತ ನಾ ಬೆಂಗಳೂರಿಂದ ಬಂದೇನ್ರಿ. ಹಂಗ ಬೆಂಗಳೂರಿಂದ ಬಂದು ಎಲ್ಲಾಪುರ ಇದ್ದೇನ್ರಿ. ಎಲ್ಲಾಪುರದಾಗ ಹುಡುಕಿದ್ರು ಎಲ್ಲೂ ಸಿಗ್ದ ಸಿಗೋಲ್ದು. ಹಂಗ ಕುಚ್ಗಾಂವ್ ಹೋದೆ ನೋಡ ಮುಂದ, ಅಲ್ಲಿ ಕುಚ್ಗಾಂವ್ದಾಗೂ ಇಲ್ಲ. ಹಂಗ ಅಲ್ಲ ಬಿಸ್ಕೋಡಿಗೆ ಹೋದ್ನೆ, ಅಲ್ಲೂ ಸಿಗ್ಲಿವಲ್ದು. ಹಂಗ ಇಡ್ಗುಂದಿ ಬಂದಿ ನೋಡಿದ್ರಿ, ಅಲ್ಲಿ ಇಡ್ಗುಂದಿ ಆಗು ಇಲ್ಲ ಅಂದ್ರು. ಹಂಗ ಹಂಗ ವಜ್ರಳ್ಳಿ ಬಂದೇರಿ, ವಜ್ರಳ್ಳಿಗೂ ಇಲ್ಲ ಅಂದ್ರು. ಹಂಗ ದಾಟಿ ಕಳ್ಚಿ ಕಡಿ ಐತಿ ಅಂತ ಅಂದ್ರು. ಎಲ್ಲಾ ಊರು ಹೊಳ್ದಾಡ್ರು, ಕಳ್ಚಿಗಾರ ಸಿಗ್ತೈತಿ ಅಂತ ನೋಡಾಕ ಬಂದೇನೆ. ಅಲ್ಲೆಲ್ಲೆಲ್ಲಿ ಅಲ್ಲಿ ಒಂದು ಯಾವ್ದೋ ಒಂದು ಪಂಚರ್ ಅಂಗಡಿ ಬರಾಕ ಹತ್ತೈತಿ, ಬರ್ಲಿ ಬರ್ಲಿ.
ಗಿಡ್ಡ ಬರ್ತಾನ ನೋಡು ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಟಾಟ. ಗಿಡ್ಡ ಬರ್ತಾನ ನೋಡು ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಟಾಟ. ಏನು ಚಂದ ಐತಿ ನೋಟ ಹೊಡಿಸ್ಯಾನ ಕೂದಲ ಕಟ್ಟ, ಏನು ಚಂದ ಐತಿ ನೋಟ ಹೊಡಿಸ್ಯಾನ ಕೂದಲ ಕಟ್ಟ. ಅರೆ ಜಲ್ದಿ ಜಲ್ದಿ ನಡಿ ನಡಿಯ. ಗಿಟ್ಟ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಟಾಟ. ಏಯ್ ಅಡ್ನೇಳಿ, ಏನದು ಚಂದ ಇದ್ದಿದ್ದು? ಯಾರದು ಚಂದ ಇದ್ದಿದ್ದು ಅಂತೀನಿ
ಅಲ್ಲ, ನಿಂದು ಸ್ವಂತ ಅಂತೂ ಕೆಳಗಿಂದ ಅಲ್ವೇ ಅಲ್ಲ, ಕಂಡದಾಗ ನೀ ಮ್ಯಾಲ ಹ್ಞೂ ಅಂದ್ರ ಒಂದ್ ಚಾನ್ಸ್ನಾಗ ಮುಂದ ತರಬಾರದು ಏನೈತಿ?
ಅಂತ ನಮ್ಮ ಮತ್ತಂತದ. ಏ ಅಡ್ನೇಡಿ ಅಂತಾನ, ಈ ಭೂಮಿ ಮ್ಯಾಗ ಇರ್ಬೇಕಂತೀಯೋ ಏನ್ ಸೀದಾ ಮ್ಯಾಲೆ ಹೋಗ್ಬೇಕಂತೀಯೋ? ಏನದ ನೀ ಮಾತಾಡ ಚಂದ ಬಿಡಿ ಹೇಳ್ತೆಯ ಏನಂತೀಯೋ ನೀನ?
ಏ ಅಗ್ನೆ ಮಾಡುವಲ್ಲಿ ಹುಡುಗಿ, ನಾನ್ ಏನ್ ಅಂದಿ, ನಾ ಏನ್ ಹೇಳ್ದೆ ಅಂತ ನೀ ತಿಳ್ಕೊಂಡಿದ್ದಿ?
ಮತ್ ನೀ ಏನಂದಿದ್ಯ ಅದನ್ನಾರ ಹೇಳು.
ಏನ್ ಗೊತ್ತೈತನ, ನಾನ್ ನಿನಗ ಹೀರೋನಿ ಚಾನ್ಸ್ ಕೊಟ್ಟ ಮುಂದಕ್ಕ ತರ್ತೀನಿ ಅಂತ ಹೇಳಿದ್ದೆ.
ಹಾ ಮತ್ತ
ನೀ ನೋಡ್ರ ಏನಾರು ತಿಳ್ಕೊಂಡ್ರ ನಾನ್ ಏನ್ ಮಾಡಾಕತ್ತೈತಿ ಅಂತ.
ಮತ್ ಹಿಂಗ ಹೇಳ್ಬೇಕಿಲ್ರಿ ನೀವು. ಅದು ಬಿಟ್ಟು ಈ ನಮನಿ ಮಾತಾಡ ಮತ್ ಯಾ ನನಗಲ್ಲ ಯಾರಿಗೆ ಹೇಳಿದ್ರ ಕೈ ಸಿಟ್ಟು ಬಂದು ಬೇಷ ನಿಗಿಚೆ ಬಿಡ್ತಾರ. ಹಿಂಗಾರ ಹೇಳ್ಬೇಕಿಲ್ರಿ ನೀವು ತಿಳಿಸಿ, ನನಗೇನು ಗೊತ್ತಿತ್ರಿ?
ನನ್ನ ಹೆಸರು, ನಾನು ಸಿನಿಮಾ ಡೈರೆಕ್ಟರ್, ನನ್ನ ಹೆಸರು ರಘುವೀರ ಅಂತ.
ಹ್ಮ್ ಹಾ ರಘುವೀರ ನಿಮ್ ಹೆಸರು?
ಹೌದ್ರಿ.
ಓ ಅಂದ್ರ ಆ ಚೈತ್ರದ ಪ್ರೇಮಾಂಜಲಿ ಪಿಕ್ಚರ್ ತೆಗ್ದಾರಲ್ಲ ಅದ ರಘುವೀರ ನೀವೇ ಏನ್ರಿ ಮತ್ತ?
ಅವನಲ್ಲ ನಾನು, ಅವ್ರ ತಮ್ಮ ರಘು ನಿರ್ದೇಶಕ ಅಂತ.
ಹಾ ಓಹೋ ಅಂದ್ರ
ನಾನು ಇರೋದ್ರಿಂದ ನೋಡಿ ಈ ಕನ್ನಡ, ಹಿಂದಿ, ತೆಲುಗು, ಇಂಗ್ಲಿಷ್ ಎಲ್ಲ ಪಿಕ್ಚರ್ ಹಿಟ್ ಆಗ್ತಾವ.
ಹ್ಮ್ ಓಹೋ ಅಲ್ರಿ, ನೀವೆಲ್ಲಾ ಪಿಕ್ಚರ್ ಹಿಟ್ ಹಾಕೋ ಅಂತೀರಿ, ಸೂಪರ್ ತೆಗಿತೀನಿ ಅಂತೀರಿ. ಮತ್ ಹಿಂಗ್ಯಾಗ ಓಣಿ ಓಣಿ ಊರ್ ಊರ್ ತಿರ್ಗ್ಯಾರ ನಾಯಿ ತಿರ್ಗ್ಯಾರಂತ ಬೆನ್ ಹತ್ತಿದವ್ರಂಗ್ ಮಾಡಾಕತ್ತೀರಿ. ಚೆನ್ನಾಗ ಒಂದು ಪಿಕ್ಚರ್ ತೆಗ್ದಿದ್ರ ಹಾಕಿದ್ದಿಲ್ಲೇನ್ರಿ? ಹೌದ್ ಬಿಡ್ರಿ. ನಿಮ್ ಪಿಕ್ಚರ್ಗೆ ಹೀರೋಯಿನ್ ಯಾರು?
ನಾನಾದೇನೆ.
ಹಾ, ಹೀರೋ ಹೀರೋ ನೀವ?
ಹಾ, ಹೀರೋನಿ ನಿನ್ನ ಕೂಡ ಮಾಡ್ಬೇಕಂತ ಮಾಡೀನಿ.
ಮತ್ತೆ ಹೀರೋಣಿ ಯಾರ್ರಿ? ಏ ಅಲ್ರಿ, ಇಷ್ಟೆಲ್ಲ ಅಡ್ಡಾಡಿ ಮಾತಾಡ್ತೀರಿ, ನಾನ ಹೀರೋಣಿ ಅಂದ ಮ್ಯಾಗ ನಿಮ್ ಬಿಟ್ಟು ಮತ್ತೆ ಬ್ಯಾರೆ ಹೀರೋ ಇಲ್ಲನ್ರಿ? ಹೀರೋನ ನೀವ ಏನ್ರಿ?
ಹೀರೋನಿ ಸಿಗ್ತಾರ, ಅವರೆಲ್ಲ ಸೆಕೆಂಡ್ ಹ್ಯಾಂಡ್ ನೋಡು. ನನಗ ಫಸ್ಟ್ ನಿನ್ನ ರನ್ ನಿನ್ನಂತ ರನ್ನಿಂಗ್ ನಲ್ಲಿ ಹುಡುಕಿಬೇಕು ನೋಡ.
ಓಹೋ, ಒಟ್ಟ ನೀವು ನಾ ಹೇಳ್ತೀನಿ ತಿಳ್ಕೊರಿ, ಇದು ಹೀರೋ ಹೀರೋಯಿನಿ ತೆಗಿತಾರಲ್ರಿ, ಅದು ಹಿಂದಿ ಪಿಕ್ಚರ್. ನಮ್ದು ಏನೇ ಇದ್ರ ಕನ್ನಡ ಪಿಕ್ಚರ್ ರೀ. ಅಂತ ಪಿಕ್ಚರ್ ಇಂದ ಹೇಳ್ರಿ ಮತ್ತ.
ಈಗಿನ ಕಾಲದಾಗ ನೋಡ, ಹಿಂದಿ ಪಿಕ್ಚರ್ ಅಂತ ನಡೆಯಂಗ ಇಲ್ಲ, ಕನ್ನಡ ಪಿಕ್ಚರ್ ಅಂತ ಯಾರು ಹೋಗಂಗ ಇಲ್ಲ.
ಹ್ಮ್ ಹಾ ಹೋಗ
ನಾವ ಒಂದು ಎ ಮಾರ್ಕ್ ಹಾಕಿ ಇಂಗ್ಲಿಷ್ ಪಿಕ್ಚರ್ ತೆಗೆದ್ರ ಸೂಪರ್ ಡೂಪರ್ ಬಂಪರ್ ಆಗೋದು ಗ್ಯಾರಂಟಿ ನೋಡ.
ಇಂಗ್ಲಿಷ್ ಪಿಕ್ಚರ್ ತೆಗಿಬೇಕಂದ್ರ ಅದು ಎಂತಾವ್ ಇರ್ತಾವ್ರಿ ಇಂಗ್ಲಿಷ್ ಪಿಕ್ಚರ್? ಅవి ಎಲ್ಲಿ ತೆಗಿತಾರ್ರಿ?
ಅವು ಯಾವ ದೇಶಕ್ಕೂ ಹೋಗ್ಬೇಕಂಗಿಲ್ಲ ನೋಡ.
ಹಾ
ಒಂದು ಗಾರ್ಡನ್, ಒಂದು ಮನೆ, ಒಂದು ದೇವಿ ಕಲ್ಲು ಐತಿಲ್ಲ, ಅಲ್ಲಿ ಬೈಲಾಕ ತೆಗೆದು ಬಿಟ್ರ ಆ ಗಾಳಿ ಪಿಕ್ಚರ್ ಮಸ್ತ್ ಶೂಟಿಂಗ್ ಆಗ್ತಾವ ನೋಡ.
ಹ್ಮ್ ಹ್ಮ್ ಅಲ್ರಿ, ಬರೇ ಇಡೀ ದೇಶ ವಿದೇಶ ಅಡ್ಡಾಡಿ ಪಿಕ್ಚರ್ ತೆಗೆದ್ರನ ಅವನವನ ಬ್ಯಾತನಕ ಓಡಂಗಿಲ್ಲ. ಅಂತಂದ್ರ ನೀವು ಒಂದ ರೂಮ್ನ್ಯಾಗ ಫಿಕ್ಸ್ ಮಾಡಿ ತೆಗಿತೀನಿ ಅಂತಾರಲ್ಲ, ಅದು ಹೆಂಗ ಓಡ್ತೈತ್ರಿ ನಿಮ್ ಪಿಕ್ಚರ್ ಅಂತೀನಿ.
ಅಲ್ಲ ಹುಚ್ಚಿ, ಎಲ್ಲಾ ಪಿಕ್ಚರ್ ನೂರ್ ದಿನ ಓಡಿದ್ರ ನಮ್ ಪಿಕ್ಚರ್ ಸಾವಿರ ದಿನ ಓಡ್ತಾವ ನೋಡ.
ಹ್ಮ್ ಹ್ಮ್ ಸಾವಿರ ದಿನ?
ಹಾ
ಅಯ್ಯೋ ನನ್ನ ಕರ್ಮ, ಎಂತಿಂತ ತಲಿ ಓಡಿಸಿ ಅವ್ರು ನಮ್ಮ ಉಪೇಂದ್ರ ಅವ್ರು ಅದಾರಲ್ಲ, ಅವ್ರು ಬುದ್ಧಿವಂತರಿಗೆ ಮಾತ್ರ ಅಂತ ದೊಡ್ಡ ಸೈಡ್ ಟೈಟಲ್ ಹಾಕಿದ್ರು ಓಡೋದಿಲ್ಲ. ಇನ್ನು ನಿಮ್ದು ಯಾವಾಗ ಓಡ್ಬೇಕ್ರಿ ಪಿಕ್ಚರ್ ಅಂತೀನಿ.
ನೋಡ ಅವ್ರಿಗೆ ನಾ ಬುದ್ಧಿವಂತರಿಗೆ ಅಂತ ಹಾಕಿದ್ರ ನಾವ್ ದಡ್ರ, ನಾವ್ ಹಂಗ ಹಾಕೋದ್ ಬೇಡ.
ಮತ್ತೆ ಹೆಂಗ್ ಹಾಕ್ತೀರಿ?
ನಾವ್ ತಾಳಿ ಇಲ್ಲದ ತಾಯಿ ಆಗೋರಿಗ ಮಾತ್ರ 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 ಅಂತ ಹಾಕೋಣ, ತ್ರಾಸ ಆಗದಿದ್ದಂಗ ಹಾಕ್ಬೇಕು ನೋಡ.
ನನ್ನ ಸೂರ, ತಾಳಿ ಇಲ್ಲದವ್ರಿಗೆ ತಾಯಿ ಆದವ್ರಿಗೆ ಅಂತ ಹಾಕಿ ನೋಡ. ಅಂತವ್ರು ನಿನ್ನಲ್ಲ, ನಿನ್ನ ಪಿಕ್ಚರ್ ಅಲ್ಲ, ನಿನ್ನ ಸೇರಿಸಿ ಅದ್ರ ಒಳಗೆ ಹಾಕಿ ಹೋಗೋದು ಸುಟ್ಟ ಬಿಡ್ತಾರ ನಿನ್ನ ಕ್ಯಾಮ್ರಾ ಸಮೇತನ. ಆಟ ಅಲ್ಲೋ ಮಾರಯ್ಯ, ನಮ್ಮ ಕರ್ನಾಟಕದಾಗ ಅಂತ ಪಿಕ್ಚರ್ ನಡೆಯೋದಿಲ್ಲ.
ಯಾಕೆ ನಡೆಯಂಗಿಲ್ಲ? ನಮ್ ದೇಶದಾಗ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಅದೇ ನಡೀತಾ ಇದೆ ಐತಿ.
ಹಾ
ಯಾಕಂದ್ರ ಈಗಿನ ಕಾಲ ನೋಡ, ಬಸ್ನಾಗ ಹೋಗ್ಬೇಕಾದ್ರ ಮುದುಕಿಯರು ಬಟನ್ ಹೊಡಿತಾ ಇರ್ತಾರ.
ಹ್ಮ್ ಹ್ಮ್ ಹ್ಮ್
ಕಾಲೇಜ್ ಹುಡುಗ್ರ ಅಂತ ಬಿಡ, ಗೊತ್ತೈತಲ್ಲ ನನಗ. ಆ ಮುದುಕಿಯರಾಗ ಬಟನ್ ಹೊಡಿಬೇಕಾರ ನಮ್ ಪಿಕ್ಚರ್ ಹಿಟ್ಟಾಗದ ಹಂಗಿರ್ತೈತೇನ?
ಆಗತ್ತ.
ಹೌದು.
ಆದ್ರ ನಿನ್ನ ಪಿಕ್ಚರ್ ನಾವಲ್ಲಪ್ಪ, ನಿನ್ನ ಪಿಕ್ಚರ್ ತೆಗಿಬೇಕಂದ್ರ ಯಾವ್ದಕ್ಕೂ ಅಲ್ಲಿ ನಮ್ಮ ಮಾವ ಅದನ್ರಿ, ಅವ್ನ್ ಕೇಳ್ಕೊಂಬಂಡು ನಾ ಹೇಳ್ತೇನಂತ.
ಏ ತಡಿ, ಹೋಗುವಂತೆ, ತಡಿ ತಡಿ, ನಿಂದ ಧ್ವನಿ ಪರೀಕ್ಷೆ ಮಾಡ್ಬೇಕ, ಆಮೇಲೆ ನೀ ಹೋಗುವಂತೆ.
ಒಟ್ಟ ಪುಗ್ಸಟ್ಟೆ ಬಾರ್ಸವು.
ಹಾ
ಹಾ, ಒಟ್ಟ ದನಿಯರ ಎದುರ್ದಾರ ಒಟ್ಟ ಕೈಗೆ ಕುಣಸೆ ಹೋಗೋ. ಹಂಗಾರ ಪರೀಕ್ಷೆ ಮಾಡ್ತೀರೇನ್ರಿ?
ಹಾ, ಪರೀಕ್ಷೆ ಮಾಡ್ಬೇಕ.
ಹಂಗಾರ ಶುರು ಮಾಡ್ರಿ, ನನ್ ದನಿ ಕೇಳ್ಕೊಂಡು ಆಮೇಲೆ ಹೆಂಗೈತೆ ಅಂತ ಹೇಳ್ರಿ. ಹೊಡಿತೇನ್ ತಡೀರೋ.